ಮೈಸೂರಿನಲ್ಲಿ ಥೈಲ್ಯಾಂಡ್ ಯುವತಿ ಇಟ್ಕೊಂಡು ಹೈಟೆಕ್ ವೇಶ್ಯಾವಾಟಿಕೆ. ಥೈಲ್ಯಾಂಡ್ ಬ್ಯೂಟಿ ಕರೆತಂದು ಬೋಗಾದಿ ಹೋಟೆಲ್ನಲ್ಲಿ ವೇಶ್ಯಾವಾಟಿಕೆ ದಂಧೆ. ಕಸ್ಟಮರ್ಗಳಿಗೆ ಗಾಳ ಹಾಕಲು ಥೈಲ್ಯಾಂಡ್ ಸುಂದ್ರಿಯರ ಬಳಕೆ, ಅಡ್ಡೆ ಮೇಲೆ ಪೊಲೀಸರ ದಾಳಿ. ಸರ್ಕಾರಿ ಕೆಲಸಕ್ಕೆ ಗುಡ್ ಬೈ ಹೇಳಿ ಹುಡುಗಿಯರನ್ನು ಇಟ್ಕೊಂಡು ದಂಧೆ ನಡೆಸುತ್ತಿದ್ದ ರತನ್ ಲಾಕ್. ಸರ್ಕಾರಿ ಕೆಲಸ ಬಿಟ್ಟು ವೇಶ್ಯಾವಾಟಿಕೆ ಬಿಸ್ನೆಸ್, ಪ್ರತಿಯೊಬ್ಬ ಗ್ರಾಹಕರಿಗೂ 8ರಿಂದ 10 ಸಾವಿರ ಚಾರ್ಜ್. ಬೋಗಾದಿ ರಿಂಗ್ ರಸ್ತೆಯ ಹೋಟೆಲ್ನಲ್ಲಿ ವೇಶ್ಯಾವಾಟಿಕೆ, ಒಡನಾಡಿ ಸೇವಾ ಸಂಸ್ಥೆಯಿಂದ ಇಬ್ಬರ ರಕ್ಷಣೆ. ಕಿಂಗ್ ಪಿನ್ ರತನ್ ಸೇರಿದಂತೆ 7 ಜನರ ಬಂಧನ, ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇಡೀ ಮೈಸೂರೇ ಬೆಚ್ಚಿ ಬೀಳುವ ಸುದ್ದಿ ಅಂದ್ರೂ ಬಹುಶಃ ತಪ್ಪಿಲ್ಲ. ಸರ್ಕಾರಿ ಕೆಲಸ ಸಿಕ್ಕಿದ್ರೂ ಗುಡ್ ಬೈ ಹೇಳಿ ದುಡ್ಡು ಮಾಡೋ ದುರುದ್ದೇಶದಿಂದ ಮೈಸೂರಿನ ಬೋಗಾದಿ ರಿಂಗ್ ರಸ್ತೆ ಹೋಟೆಲ್ ಒಂದರಲ್ಲಿ ಹೈಟೆಕ್ ವೇಶ್ಯಾವಾಟಿಕೆ ದಂಧೆ ನಡೆಸುತ್ತಿದ್ದ ವ್ಯಕ್ತಿಯೋರ್ವ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ರತನ್ ಎಂಬಾತ ಕೆಎಸ್ಆರ್ಟಿಸಿಯಲ್ಲಿ ಕೆಲಸ ಸಿಕ್ಕಿದ್ರೂ ಕ್ಯಾರೆ ಎನ್ನದೆ ಥೈಲ್ಯಾಂಡ್ ಹುಡುಗಿಯರನ್ನಿಟ್ಟುಕೊಂಡು ಹೈಟೆಕ್ ದಂಧೆ ನಡೆಸುತ್ತಿದ್ದ ಆಸಾಮಿ ಇದೀಗ ಮುದ್ದೆ ಮುರಿಯುತ್ತಿದ್ದಾನೆ. ಥೈಲ್ಯಾಂಡ್ ಬ್ಯೂಟಿ ಇದ್ದ ವೇಶ್ಯಾವಾಟಿಕೆ ಅಡ್ಡೆ ಮೇಲೆ ದಾಳಿ ಮಾಡಿದವರೇ ಒಂದು ಕ್ಷಣ ಅವಕ್ಕಾಗಿದ್ದಾರೆ. ಅವರು ಭೇದಿಸಿದ್ದು ನಾರ್ಮಲ್ ಅಲ್ಲ, ಇಂಟರ್ನ್ಯಾಷನಲ್ ಹೈಟೆಕ್ ವೇಶ್ಯಾವಾಟಿಕೆಯನ್ನ. ಅಲ್ಲಿ ತಗ್ಲಾಕೊಂಡವರು ಥೈಲ್ಯಾಂಡ್ ಬೆಡಗಿಯರು. ಸುಲಭವಾಗಿ ಹಣ ಮಾಡುವ ಉದ್ದೇಶದಿಂದ ವಿದೇಶಿ ಮಾಲ್ ತಂದ ಮೈಸೂರಿನ ಗ್ರಾಹಕರ ಬಳಿ 8ರಿಂದ 10 ಸಾವಿರ ವಸೂಲಿ ಮಾಡ್ತಿದ್ದ ಈ ರತನ್. ಇನ್ನು ಪೊಲೀಸ್ ದಾಳಿ ನಡೆದಿದ್ದೇ ತಡ, ನಾವು ಬಿಸ್ನೆಸ್ ಪರ್ಪಸ್ಗೆ ಇಲ್ಲಿಗೆ ಬಂದಿದ್ದೆವೆಂದು ಥೈಲ್ಯಾಂಡ್ ಸುಂದ್ರಿ ಹೇಳಿಕೊಂಡಿದ್ದಾಳೆ. ರತನ್ನ ಈ ದಂಧೆ ವ್ಯವಹಾರಕ್ಕೆ ರೇವಣ್ಣ ಎಂಬಾತನೂ ಸಹ ಸಾಥ್ ನೀಡಿದ್ದು, ಗಿರಾಕಿಗಳ ಬಳಿ ಈ ಥೈಲ್ಯಾಂಡ್ ಬ್ಯೂಟಿಗಳ ಎಕ್ಸ್ಪೋಸ್ ಫೋಟೋಸ್ ತೋರಿಸಿ ಬಲೆ ಬೀಸ್ತಿದ್ರು ಎಂದು ತಿಳಿದು ಬಂದಿದೆ. ಮೈಸೂರಿನ ಒಡನಾಡಿ ಸಂಸ್ಥೆಯ ಸಹಯೋಗದೊಂದಿಗೆ ದಾಳಿ ನಡೆಸಿದ ಖಾಕಿ ಪಡೆ ಇಬ್ಬರು ಯುವತಿಯರನ್ನು ರಕ್ಷಣೆ ಮಾಡಿ 7 ಜನರನ್ನು ಬಂಧಿಸಿದ್ದಾರೆ. ವಿದೇಶದಿಂದ ಹುಡುಗಿಯರನ್ನು ಕರೆತಂದು ಹೈಟೆಕ್ ದಂಧೆ ಮಾಡ್ತಿದ್ದ ವಿಚಾರ ಕೇಳಿ ಮೈಸೂರಿನ ಸಾರ್ವಜನಿಕರು ದಂಗಾಗಿದ್ದಾರೆ. ಸಣ್ಣ ಪುಟ್ಟ ದಂಧೆಯಾಗಿದ್ದ ವೇಶ್ಯಾವಾಟಿಕೆಯನ್ನು ಕದ್ದು ಮುಚ್ಚಿ ನಡೆಸಲು ಹೆದರುತ್ತಿದ್ರು. ಇದೀಗ ಥೈಲ್ಯಾಂಡ್ ಬೆಡಗಿಯರನ್ನು ಕಂಡು ಬೆರಗಾಗಿದ್ದಂತೂ ನಿಜ.
ಕಳೆದ ಗುರುವಾರ ನಮ್ಮ ಮೈಸೂರಿನ ಬೋಗಾದಿ, ಹಳ್ಳಿ ಬೋಗಾದಿಗೆ ಅಂಟ್ಕೊಂಡಂತೆ ಕಟ್ಟಲ್ಪಟ್ಟಂತಹ ಒಂದು ಅದ್ಧೂರಿ ಹೋಟೆಲ್ನಲ್ಲಿ ಒಬ್ಬ ಪ್ರವಾಸಿಗರನ್ನು ಉಪಯೋಗಿಸ್ಕೊಂಡು ವೇಶ್ಯಾವಾಟಿಕೆ ನಡೆಸ್ತಿದ್ದಂತಹ ಅಂಶ ಬೆಳಕಿಗೆ ಬಂದಿದೆ. ಈ ಒಂದು ದಾಳಿಯನ್ನು, ಕಾನೂನಾತ್ಮಕವಾದಂಥ ದಾಳಿಯನ್ನು ನಡೆಸಿದಂತಹ ಮೈಸೂರಿನ ಪೊಲೀಸ್ನವರಿಗೆ ನನ್ನೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇದು ಒಂದು ಮಾಮೂಲಿ ಕಾರ್ಯಾಚರಣೆ ಅಂತ ನಾವು ಪರಿಗಣಿಸಲಿಕ್ಕೆ ಬರೋದಿಲ್ಲ. ಕಾರಣ ಇಷ್ಟೇ, ಇಲ್ಲಿ ರಕ್ಷಣೆಗೊಳಪಟ್ಟಂತಹ ಯುವತಿ ಥೈಲ್ಯಾಂಡ್ನಿಂದ ಬಂದಂಥವಳು. ಆದರೆ ಹೋಟೆಲ್ ವ್ಯವಸ್ಥಾಪಕರು ತಮ್ಮ ಲೆಡ್ಜರ್ನಲ್ಲಿ ಆಕೆಯನ್ನು ಭಾರತೀಯಳು ಅಂತ ನಮೂದಿಸಿದ್ದಾರೆ. ಇದು ನಾವು ಯೋಚನೆ ಮಾಡಬೇಕಾದಂತಹ ವಿಚಾರ. ಇದು ಸಾಧಾರಣವಾಗಿ ನಮ್ಮ ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತಹ ವಿಚಾರ ಅಂತಲೇ ನಾವು ಪರಿಗಣಿಸಬೇಕಾಗ್ತದೆ. ಇಲ್ಲಿ ಸಿಕ್ಕಾಕೊಂಡಂತಹ ಯುವತಿಯನ್ನು ವಿಚಾರಿಸಿದಾಗ ಆಕೆ ಪ್ರಾಮಾಣಿಕವಾಗಿ ಒಪ್ಕೊಂಡಿರುವಂಥದ್ದೇನು ಅಂತಂದರೆ, ಸ್ಥಳೀಯ ಪಿಂಪ್ಗಳು ಮತ್ತು ಮಧ್ಯವರ್ತಿಗಳು ಆಕೆಯನ್ನು ಬುಕ್ ಮಾಡಿಕೊಂಡು ಕರೆಸ್ಕೊಂಡಿದ್ದಾರೆ. ಇಲ್ಲಿ ಆಕೆಗೆ ಭಾಳಷ್ಟು ಗಿರಾಕಿಗಳನ್ನ ಒದಗಿಸ್ಕೊಡ್ತಾರೆ. ಒಬ್ಬೊಬ್ಬ ಗಿರಾಕಿಯಿಂದ 10, 15, 20 ಸಾವಿರದವರೆಗೆ ಅವರು ಹಣವನ್ನು ಕಲೆಕ್ಟ್ ಮಾಡ್ತಾರೆ. ತನಗೆ ಒಂದು 4-5 ಸಾವಿರ ರೂಪಾಯಿ ಅದರಲ್ಲಿ ಕೊಡ್ತಾರೆ ಅಂತ ಹೇಳುವಂಥ ವಿಚಾರವನ್ನು ಆಕೆ ಹೇಳಿರುವಂಥದ್ದು. ಇಲ್ಲಿ ಆಕೆಯ ದೇಹ, ಆಕೆಯ ಹಕ್ಕು ಅಂತ ಹೇಳೋಕ್ಕೆ ಬರುವುದಿಲ್ಲ ಇಲ್ಲೆಲ್ಲ. ಇದು ITPA ಕೆಳಗಡೆ ಬರುವಂತಹ ಒಂದು ವಿಚಾರ. ಹಾಗಾಗಿ ಪೊಲೀಸ್ನವರು ಇದನ್ನು ಭಾಳ ದಕ್ಷವಾಗಿ ನಿಭಾಯಿಸಿದ್ದಾರೆ ಅಂತಲೇ ನಾನು ಅಂದ್ಕೊಳ್ತೇನೆ. ಜೊತೆಯಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಹೆಣ್ಣುಮಗಳು ಒಬ್ಬಳು ಸಿಕ್ಕಾಕೊಂಡಿದ್ದು, ಆಕೆಯ ದುಸ್ಥಿತಿ ಮಾತ್ರ ಮನಸ್ಸು ಕಲ್ಕೋಗುವಂಥದ್ದಾಗಿತ್ತು. ಯಾರು ನೋಡಿದ್ರೂ ಕೂಡ ಅಯ್ಯೋ ಅಂತ ಹೇಳುವಂತಹ ಸ್ಥಿತಿ. ಯಾಕೆ ಅಂತಂದರೆ ಇದು ಒಂದು ಏನು ಸಾಮೂಹಿಕ ಅತ್ಯಾಚಾರವೇ ಅಂತಲೇ ನಾನು ನೋಡಿದ್ದು. ಅಲ್ಲಿರುವಂತಹ ಯುವಕರು, ಒಳಗೆ ಸೇರ್ಕೊಂಡಂಥ ಯುವಕರು ಮತ್ತೇರಿ ಮದ್ಯಪಾನ ಮಾಡಿ ಆಕೆಗೂ ಮೂಗು ಮಟ್ಟ ಒಂದು ಲೋಕಲ್ ಯಾವುದೋ ಒಂದು ಆಲ್ಕೋಹಾಲನ್ನು ಕುಡಿಸಿ ಆಕೆಯ ಮೇಲೆ ದಾಳಿ ಮಾಡಿದ್ದ ರೀತಿ ಇದೆಯಲ್ಲ.